Hi friends, ಹೇಗಿದ್ರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ಪುರುಷರಲ್ಲಿ ಬಂಜೆತನ ಕಾಣಲಿಕ್ಕೆ ಯಾವೆಲ್ಲ ಕಾರಣಗಳಿರ್ತವೆ ಅನ್ನೋದರ ಬಗ್ಗೆ ಡೀಟೇಲ್ಸಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೂ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಹಾಗಾಗಿ ನಿಮ್ಮ ಏಜ್ ಕಡಿಮೆ ಇದೆ, ನಿಮಗೆ ಯಾವುದೇ ರೀತಿಯ ಹೆಲ್ತ್ ಇಶ್ಯೂಸ್ ಇಲ್ಲ ಅಂತ ಹೇಳಿದರೆ ನೀವು ಅಟ್ಲೀಸ್ಟ್ 1 ಇಯರ್ ತನಕ ನ್ಯಾಚುರಲ್ ಆಗಿ ಟ್ರೈ ಮಾಡ್ಬೋದು. ಹೀಗೆ 1 ಇಯರ್ ತನಕ ನೀವು ನ್ಯಾಚುರಲಾಗಿ ಟ್ರೈ ಮಾಡಿದ್ರೂ ಕನ್ಸೀವ್ ಆಗಿಲ್ಲ ಅಂತ ಹೇಳಿದರೆ ಅಗತ್ಯವಾಗಿ ಇಬ್ಬರು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಟೆಸ್ಟ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಮಹಿಳೆಗೆ ಎಲ್ಲ ರೀತಿಯ ಟೆಸ್ಟ್ಗಳನ್ನು ಮಾಡಿ ಅವರಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಅವರು ನಾರ್ಮಲ್ ಆಗಿದ್ದಾರೆ ಅಂತ ಹೇಳಿದ ಮೇಲೆ ನಂತರ ನೀವೇನಾದರೂ ಟೆಸ್ಟ್ಗೆ ಒಳಗಾದಾಗ ಅದರಲ್ಲಿ ಏನಾದರೂ ಸಮಸ್ಯೆ ಇದೆ ಅಂತ ಕಂಡು ಬಂದಾಗ ಈವರೆಗೆ ನೀವು ಟ್ರೀಟ್ಮೆಂಟಿಗೆ ಖರ್ಚು ಮಾಡಿದ ಹಣ ಮತ್ತು ಸಮಯ ಎಲ್ಲವೂ ವೇಸ್ಟಾಗಿ ಹೋಗುತ್ತೆ. ಸೊ ಹಾಗಾಗಿ ನಿಮಗೆ 1 ಇಯರ್ ತನಕ ಟ್ರೈ ಮಾಡಿ ಮಕ್ಕಳಾಗಿಲ್ಲ ಅಂತ ಹೇಳಿದರೆ ಇಬ್ಬರು ಹೋಗಿ ಟೆಸ್ಟ್ಗೆ ಒಳಗಾಗಬೇಕಾಗತ್ತೆ. ಯಾರಲ್ಲಿ ಸಮಸ್ಯೆ ಇದೆ ಅಂಥವರಿಗೆ ಮಾತ್ರ ಡಾಕ್ಟ್ರು ಪರ್ಟಿಕ್ಯುಲರ್ ಆಗಿ ಟ್ರೀಟ್ಮೆಂಟನ್ನು ಕಂಟಿನ್ಯೂ ಮಾಡ್ತಾರೆ. ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರು ಹೇಗೆ ಕೆಲವೊಂದು ಕಾರಣ ಇರೋದ್ರಿಂದ ಬಂಜೆತನದ ಸಮಸ್ಯೆ ಅವರಲ್ಲಿ ಕಾಡುತ್ತೆ, ಅದೇ ರೀತಿ ಪುರುಷರಲ್ಲೂ ಕೂಡ ಕೆಲವೊಂದು ಕಾರಣಗಳು ಇರೋದ್ರಿಂದ ಅವರಲ್ಲೂ ಕೂಡ ಬಂಜೆತನದ ಸಮಸ್ಯೆ ಕಾಡುತ್ತೆ. ಇವತ್ತು ನಾವು ಪುರುಷ ಬಂಜೆತನಕ್ಕೆ ಯಾವ ಕಾರಣಗಳಿರ್ತವೆ, ಯಾವೆಲ್ಲ ಟೆಸ್ಟ್ಗಳನ್ನು ಮಾಡ್ತಾರೆ ಅನ್ನೋದರ ಬಗ್ಗೆ ಡೀಟೇಲ್ಸಾಗಿ ತಿಳಿತಾ ಹೋಗೋಣ. ಮೊದಲನೇ ಕಾರಣ ಏಜ್. ಪುರುಷರಲ್ಲಿ ಮೋರ್ ದ್ಯಾನ್ 45 ಇಯರ್ಸ್ಗೆ ಅವರ ಸ್ಪರ್ಮ್ನ ಕ್ವಾಲಿಟಿ, ಕ್ವಾಂಟಿಟಿ, ರಚನೆ ಮತ್ತು ಸ್ಪೀಡ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಕೆಲವರಲ್ಲಿ ಈ ಸ್ಪರ್ಮ್ನಲ್ಲಿ ಬ್ರೇಕೇಜಸ್ ಕೂಡ ಕಾಣ್ಬೋದು. ನೆಕ್ಸ್ಟ್ ಒನ್ನು, ನಿಮ್ಮ ಹಿಸ್ಟ್ರಿ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮಗೇನಾದರೂ ಬ್ಯಾಡ್ ಹ್ಯಾಬಿಟ್ಸ್ ಇದ್ದರೆ, ಲೈಕ್ ಆಲ್ಕೋಹಾಲ್ ಇರಲಿ ಅಥವಾ ಸ್ಮೋಕಿಂಗ್, ಈ ರೀತಿಯ ಹಿಸ್ಟ್ರಿ ಇದ್ದರೆ ಅಂಥವರಲ್ಲೂ ಕೂಡ ಅಂಥವರಲ್ಲಿ ಸ್ಪರ್ಮ್ನ ಕ್ವಾಲಿಟಿ ಆಗಲಿ, ಕ್ವಾಂಟಿಟಿ, ರಚನೆ ಆಗಲಿ ಅಥವಾ ಚಲನಾಶಕ್ತಿ ಕಡಿಮೆ ಆಗಿರೋದ್ರಿಂದ ಬಂಜೆತನದ ಸಮಸ್ಯೆ ಕಾಣ್ಬೋದು. ನೆಕ್ಸ್ಟ್ ಒನ್ನು, ತುಂಬ ಬೊಜ್ಜಿನ ಸಮಸ್ಯೆಯಿಂದ ನೀವೇನಾದರೂ ಬಳಲ್ತಿದ್ರೆ, ಎಕ್ಸ್ಪೆಷಲಿ ನಿಮ್ಮ ಹೊಟ್ಟೆಯ ಭಾಗದ ಹತ್ರ ತುಂಬ ಬೊಜ್ಜು ಏನಾದರೂ ಇದ್ದರೆ ಅಂಥವರಲ್ಲೂ ಕೂಡ ಈ ಒಂದು ಬಂಜೆತನದ ಸಮಸ್ಯೆ ಕಾಣ್ಬೋದು. ಮತ್ತು ನಿಮಗೇನಾದರೂ ಹೈ ಶುಗರ್ನ ಸಮಸ್ಯೆ ಇದ್ದರೆ, ಇದರ ಜೊತೆಗೆ ಹೈ BP ಇರ್ಬೋದು, ಇನ್ಫೆಕ್ಷನ್ ಮತ್ತು ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಇರ್ಬೋದು, ವ್ಯಾರಿಕೋಸಿಲ್ ಅಂತ ಹೇಳ್ತೀವಿ, ಕ್ಯಾನ್ಸರ್ನ ಸಮಸ್ಯೆಯಿಂದ ನೀವೇನು ಬಳಲ್ತಿದ್ರೆ, ಫ್ಯಾಟಿ ಲಿವರ್, ಇಜಾಕ್ಯುಲೇಷನ್ ಇಶ್ಯೂಸ್ ಏನಾದರೂ ಇದ್ದರೆ, ಅಂದರೆ ಶೀಘ್ರ ಸ್ಖಲನದ ಸಮಸ್ಯೆ ಏನಾದರೂ ಇದ್ದರೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂದರೆ ನಿಮ್ಮ ಹಾರ್ಮೋನ್ಸ್ಗಳಲ್ಲಿ ಏನಾದರೂ ವ್ಯತ್ಯಾಸ ಕಂಡುಬಂದರೆ, ಪ್ರೀವಿಯಸ್ ಸರ್ಜರಿ ಏನಾದರೂ ಆದರೆ, ಎನಿ ಬ್ಲಾಕೇಜಸ್ ಇದ್ದರೆ, ಮತ್ತು ನಿಮ್ಮ ಸ್ಪರ್ಮ್ ಪ್ರೊಡಕ್ಷನಲ್ಲಿ ಏನಾದರೂ ಅಬ್ನಾರ್ಮಲಿಟೀಸ್ ಇದ್ದರೆ, ಜೆನೆಟಿಕ್ ಅಬ್ನಾರ್ಮಲಿಟೀಸ್ ಇದ್ದರೆ, ಅಂದರೆ ನಿಮ್ಮ ಅನುವಂಶಿಕವಾಗಿ ಏನಾದರೂ ನಿಮಗೆ ಸಮಸ್ಯೆಗಳಿದ್ದರೆ, ಅತಿಯಾದ ಸ್ಟ್ರೆಸ್ ಇರ್ಬೋದು, ಆಂಗ್ಸೈಟಿ ಅಥವಾ ನಿಮ್ಮ ಲೈಫ್ ಸ್ಟೈಲಿಂದನೂ ಕೂಡ ನಿಮಗೆ ಬಂಜೆತನದ ಸಮಸ್ಯೆ ಕಾಣ್ಬೋದು. ಫಿಸಿಕಲ್ ಫ್ಯಾಕ್ಟರ್ಸಿಂದನೂ ಕೂಡ, ಇನ್ನು ಕೆಲವರು ತುಂಬಾ ಜಾಸ್ತಿ ಎಕ್ಸಸೈಸ್ ಮಾಡ್ತಾರಲ್ಲ ಅಂಥವರಲ್ಲೂ ಕೂಡ ಈ ರೀತಿಯ ಸಮಸ್ಯೆ ಕಾಣ್ಬೋದು. ಟಾಕ್ಸಿಕ್ ಎಲಿಮೆಂಟ್ಸ್ನಿಂದನೂ ಕೂಡ ಬಂಜೆತನದ ಸಮಸ್ಯೆಗಳು ಕಾಣ್ಬೋದು. ಇವೆಲ್ಲ ಬಂಜೆತನದ ಕಾರಣಗಳಾದರೆ ಪುರುಷರಲ್ಲಿ. ಇವಾಗ ನೀವು ಒಂದು ವೇಳೆ ಡಾಕ್ಟರ್ ಹತ್ರ ಹೋದಾಗ ಯಾವ ರೀತಿ ಟೆಸ್ಟ್ಗಳನ್ನು ಮಾಡ್ತಾರೆ ಅಂತ ಹೇಳಿದರೆ, ಮೊದಲನೇದಾಗಿ ನಿಮಗೆ ಶುಗರ್ ಟೆಸ್ಟು, ಥೈರಾಯ್ಡ್ ಟೆಸ್ಟ್ ಮಾಡ್ಬೋದು, ಮತ್ತು ನಿಮಗೆ BP test ಕೂಡ ಮಾಡ್ಬೋದು. ನೆಕ್ಸ್ಟ್ ಒನ್ನು ಸ್ಪರ್ಮಟೋಜೆನಿಸಿಸ್, ಅಂದರೆ ಸ್ಪರ್ಮ್ನ ಉತ್ಪಾದನೆ ಸರಿಯಾಗಿ ಆಗ್ತಾ ಇದೆಯಲ್ಲ ಅಂತ ನೋಡಲಿಕ್ಕೆ ಕೆಲವೊಂದು ಬೇಸಿಕ್ ಟೆಸ್ಟ್ಗಳನ್ನು ಮಾಡ್ತಾರೆ. ಇದು ಎಲ್ರಿಗೂ ಅವಶ್ಯಕತೆ ಇರೋದಿಲ್ಲ, ಯಾರಿಗೆ ಅವಶ್ಯಕತೆ ಇದೆ ಅಂಥವರಿಗೆ ಈ ಒಂದು ಟೆಸ್ಟನ್ನು ಮಾಡ್ಬೋದು. ನೆಕ್ಸ್ಟ್ ಒನ್ನು ಮೇಯ್ನಾಗಿ ಮಾಡುವಂಥ ಟೆಸ್ಟ್ ಪುರುಷ ಬಂಜೆತನದಲ್ಲಿ ಅಂತ ಹೇಳಿದರೆ ಸೆಮೆನ್ ಅನಾಲಿಸಿಸ್. ಇದರಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ, ಈ ಟೆಸ್ಟ್ಗೆ ಬರೋಕ್ಕಿಂತ ಮುಂಚೆ ನೀವೇನು ಮಾಡಬೇಕು, 3ರಿಂದ 5 ದಿನದಕ್ಕಿಂತ ಮುಂಚಿಂದನೂ ನೀವು ಇಂಟರ್ ಕೋರ್ಸ್ ಇಟ್ಕೊಳ್ದೇ ಇರಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಸೆಮೆನ್ ಅನಾಲಿಸಿಸ್ನ ರಿಸಲ್ಟು ಚೆನ್ನಾಗಿ ನಿಮಗೆ ಸಿಗತ್ತೆ, ಗುಡ್ ರಿಸಲ್ಟ್ ಸಿಗತ್ತೆ. ನೆಕ್ಸ್ಟ್ ಒನ್ನು, ನಿಮಗೆ ಜ್ವರ ಇದೆ, ಅದಕ್ಕೆ ನೀವು ಮೆಡಿಕೇಷನ್ ತಗೊಳ್ತಾ ಇದ್ದೀರಾ ಅಂತ ಹೇಳಿದರೆ ಈ ಒಂದು ಸಮಯದಲ್ಲಿ ಈ ಟೆಸ್ಟನ್ನು ಮಾಡೋದಿಲ್ಲ. ಈ ಒಂದು ಸೆಮೆನ್ ಟೆಸ್ಟ್ ಮಾಡುವ ಸಂದರ್ಭದಲ್ಲಿ ನಿಮ್ಮ ಶುಗರ್ ಲೆವೆಲ್ ಹೈ ಇರಬಾರ್ದು. ಈ ಒಂದು ಶುಗರ್ ಲೆವೆಲ್ ಕಂಟ್ರೋಲಿಗೆ ಬಂದ ನಂತರನೇ ಈ ಒಂದು ಸೆಮೆನ್ ಟೆಸ್ಟನ್ನು ಮಾಡ್ತಾರೆ. ಸಪೋಸ್ ಇವಾಗ ಸೆಮೆನ್ ಅನಾಲಿಸಿಸ್ ಟೆಸ್ಟ್ ಮಾಡಿದಾಗ ಈ ಒಂದು ಸಂದರ್ಭದಲ್ಲಿ ನಿಮಗೆ ರಿಸಲ್ಟ್ ಸರಿಯಾಗಿ ತೋರಿಸಿಲ್ಲ ಅಂತ ಹೇಳಿದರೆ, ಯಾವ ಸಮಸ್ಯೆಗಳಿದೆ ಆ ಸಮಸ್ಯೆನ ಸೆಟಲ್ ಮಾಡಿ ನಂತರ ಒಂದು ತಿಂಗಳ ನಂತರ ಈ ಒಂದು ಟೆಸ್ಟನ್ನು ರಿಪೀಟ್ ಮಾಡ್ತಾರೆ. ಈ ಒಂದು ಸೆಮೆನ್ ಟೆಸ್ಟಲ್ಲಿ ಯಾವೆಲ್ಲ ಅಂಶಗಳನ್ನು ಗಮನಿಸ್ತಾರೆ ಅಥವಾ ನೋಡ್ತಾರೆ ಅಂತ ಹೇಳಿದರೆ, ಅದರ ವ್ಯಾಲ್ಯೂಮನ್ನು ನೋಡ್ತಾರೆ. ಅಂದರೆ ಇದು ಇಷ್ಟೇ ml ಇರಬೇಕು ಅಂತ ಇರುತ್ತೆ, ತೀರಾ ಕಡಿಮೆನೂ ಇರಬಾರ್ದು, ಇದರ ಕ್ವಾಂಟಿಟಿ ಇಷ್ಟೇ ಇರಬೇಕಂತ ಇರುತ್ತೆ. ಸೆಮೆನ್ ಕಲರ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಯೆಲ್ಲೋಯಿಶ್ ಕಲರಲ್ಲಿ ಇರಬಾರ್ದು ಅಥವಾ ಬ್ಲಡ್ ಮಿಕ್ಸ್ಡ್ ಆಗಿ ಬರಬಾರ್ದು. ಈ ರೀತಿ ಏನಾದರೂ ಇದ್ದರೆ ಏನೋ ಸಮಸ್ಯೆ ಇದೆ ಅಂತೇಳಿ ಅರ್ಥ. ಸ್ಪರ್ಮ್ ಕೌಂಟ್ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಒಂದು ಸ್ಪರ್ಮ್ ಕೌಂಟು ನಿಮಗೆ 15 ಮಿಲಿಯನ್ಗಿಂತನೂ ಕೂಡ ಜಾಸ್ತಿ ಇರಬೇಕಾಗತ್ತೆ. ಅದಕ್ಕಿಂತ ಕಡಿಮೆ ಇದ್ದರೆ ಅದನ್ನು ಲೋ ಸ್ಪರ್ಮ್ ಕೌಂಟ್ ಅಂತ ಹೇಳ್ತಾರೆ.
ಇದರ ಮೊಟಿಲಿಟಿ ಚೆನ್ನಾಗಿದೆಯಾ, ಅಂದರೆ ಚಲನಾಶಕ್ತಿ ಚೆನ್ನಾಗಿದೆಯಾ ಅಂತ ನೋಡ್ತಾರೆ. ಮತ್ತು ಅದರ ರಚನೆಯು ಕೂಡ ಚೆನ್ನಾಗಿದೆಯಾ ಅಂತ ನೋಡ್ತಾರೆ. ತಲೆ, ಕುತ್ತಿಗೆ, ಬಾಲದ ರಚನೆ ಕೂಡ ಚೆನ್ನಾಗಿರ್ಬೇಕಾಗತ್ತೆ. ಯಾವುದೇ ರೀತಿಯ ಡ್ಯಾಮೇಜ್ ಇದೆಯಾ ಇಲ್ಲ ಅಂತ ಕೂಡ ಚೆಕ್ ಮಾಡ್ತಾರೆ. ಇವೆಲ್ಲ ನಿಮಗೆ ಬೇಸಿಕ್ ಟೆಸ್ಟ್ಗಳನ್ನ ಮಾಡ್ತಾರೆ. ಒಂದು ವೇಳೆ ಈ ಒಂದು ಸೆಮೆನ್ ಅನಾಲಿಸಿಸಲ್ಲಿ ಏನಾದರೂ ತೊಂದರೆ ಇದ್ದರೆ ನಂತರ ಇನ್ನೊಂದು ಟೆಸ್ಟ್ ಆದ DFI ಈ ಒಂದು ಟೆಸ್ಟನ್ನು ಮಾಡ್ತಾರೆ. ಈ ಒಂದು ಟೆಸ್ಟನ್ನು ಎಲ್ಲರಿಗೂ ಮಾಡೋದಿಲ್ಲ. ಯಾರಿಗೆ ನಿಜವಾಗಿಯೂ ತುಂಬಾ ಸಮಸ್ಯೆ ಇದೆ ಅಂಥವರಿಗೆ ಮಾತ್ರ ಈ ಒಂದು ಟೆಸ್ಟನ್ನು ಡಾಕ್ಟ್ರು ಅಡ್ವೈಸ್ ಮಾಡ್ತಾರೆ. DFI ಅಂದರೆ DNA fragmentation index ಅಂತ ಹೇಳಿ. ಈ ಒಂದು ಟೆಸ್ಟನ್ನು ಸಾಮಾನ್ಯವಾಗಿ ನಿಮ್ಮ ಸೆಮೆನ್ ಟೆಸ್ಟ್ ಸರಿಯಾಗಿ ಬಂದಿಲ್ಲ ಅಂತ ಹೇಳಿದರೆ, ತುಂಬ ಬೊಜ್ಜಿದೆ ಅಂತ ಹೇಳಿದರೆ, ಅಥವಾ ನೀವು ತುಂಬ ಸ್ಮೋಕ್ ಮಾಡ್ತಾಯಿದ್ರೆ, ನಿಮ್ಮ ಏಜ್ ಒಂದು 55 ಇಯರ್ಸ್ಗಿಂತ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದರೆ, ಮತ್ತು ವ್ಯಾರಿಕೋಸಿಲಿ ಎಂಬ ಸಮಸ್ಯೆಯಿಂದ ಬಳಲ್ತಿದ್ರೆ ಅಂಥವರಿಗೆ ಈ ಒಂದು ಟೆಸ್ಟನ್ನು ಮಾಡ್ತಾರೆ. ನೆಕ್ಸ್ಟು ಸ್ಕ್ರೋಟಮ್ ಅಂದರೆ ನಿಮ್ಮ ಪ್ರೈವೇಟ್ ಪಾರ್ಟ್ ಹತ್ರ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿ ನೋಡ್ತಾರೆ. ಇದರಲ್ಲಿ ನಿಮ್ಮ ಬೀಜದ ಹತ್ತಿರ ಏನಾದರೂ ಸ್ವೆಲ್ಲಿಂಗ್ ಇದ್ದರೆ ಈ ಸ್ಕ್ಯಾನ್ ಮಾಡೋದ್ರಿಂದ ಅಲ್ಲಿ ಏನಾದರೂ ಸಮಸ್ಯೆ ಇದೆಯಾ ಇಲ್ಲ ಅಂತೇಳಿ ಗೊತ್ತಾಗುತ್ತೆ. ನೆಕ್ಸ್ಟ್ ಒನ್ನು ಕ್ರೋಮೋಸೋಮಲ್ ಅನಾಲಿಸಿಸ್. ಇದರಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ, ಬೈ ಬರ್ತ್ ಅಂದರೆ ಹುಟ್ಟಿನಿಂದ ಏನಾದರೂ ಸಮಸ್ಯೆ ಇದೆಯಾ ಅಥವಾ ಆನುವಂಶಿಕವಾಗಿ ಏನಾದರೂ ಸಮಸ್ಯೆ ಇದೆಯಾ ಇಲ್ಲ ಅಂತೇಳಿ ನೋಡ್ತಾರೆ. ಇನ್ನು ಕೆಲವರಿಗೆ ಸೆಮೆನ್ ಕೌಂಟು 0 ಇರುತ್ತೆ, ಅದನ್ನು ಅಜೋಸ್ಪರ್ಮಿಯಾ ಅಂತ ಹೇಳ್ತೀವಿ. ಇದು ಯಾವ ಕಾರಣಕ್ಕೆ ಆಗಿರ್ಬೋದು ಅನ್ನೋದರ ಬಗ್ಗೆ ಏನು ಸಮಸ್ಯೆ ಇದೆ ಅದನ್ನು ಕೂಡ ಟೆಸ್ಟ್ ಮಾಡಿ ನೋಡ್ತಾರೆ. ಹೀಗೆ ಹೆಂಗಸರಲ್ಲಿ ಹೇಗೆ ಬಂಜೆತನಕ್ಕೆ ಕೆಲವೊಂದು ಸಮಸ್ಯೆಗಳು ಕಾರಣವಾಗುತ್ತವೆ, ಅದೇ ರೀತಿ ಗಂಡಸರಲ್ಲೂ ಕೂಡ ಕೆಲವೊಂದು ಸಮಸ್ಯೆಗಳು ಬಂಜೆತನಕ್ಕೆ ಕಾರಣವಾಗಿರ್ತವೆ. ಹಾಗಾಗಿ ನೀವು ಟೆನ್ಷನ್ ಮಾಡುವ ಅಗತ್ಯವಿಲ್ಲ. ನೀವು 1 ಇಯರ್ ತನಕ ನ್ಯಾಚುರಲಾಗಿ ಟ್ರೈ ಮಾಡಿದಾಗಲೂ ಕನ್ಸೀವ್ ಆಗಿಲ್ಲ ಅಂತ ಹೇಳಿದರೆ ಅಗತ್ಯವಾಗಿ ಇಬ್ಬರೂ ಹೋಗಿ ಟೆಸ್ಟ್ ಮಾಡಿಕೊಳ್ಳೋದು ಒಳ್ಳೆಯದು. ಇವಾಗ ಕೆಲವೊಂದು ಲಕ್ಷಣಗಳು ಕಾಣಿಸ್ಕೊಳ್ತವೆ ಪುರುಷ ಬಂಜೆತನದಲ್ಲಿ, ಅಥವಾ ಇಬ್ಬರಲ್ಲೂ ಬಂಜೆತನದ ಸಮಸ್ಯೆ ಇದ್ರೂ ಕೂಡ ಕೆಲವೊಂದು ಲಕ್ಷಣಗಳು ಕಾಣಿಸ್ಕೊಳ್ಬೋದು. ಎಕ್ಸ್ಪೆಷಲಿ ಇವತ್ತಿನ ವಿಡಿಯೋದಲ್ಲಿ ಪುರುಷರ ಬಗ್ಗೆ ಹೇಳುತ್ತಾ ಇರೋದ್ರಿಂದ ಅವರಲ್ಲಿ ಯಾವ ರೀತಿ ಲಕ್ಷಣಗಳು ಕಾಣಿಸ್ಕೊಳ್ತವೆ ಅಂತ ಹೇಳಿದರೆ, ಮೊದಲನೇದಾಗಿ ನೀವು ಮಗುವಿಗೋಸ್ಕರ ಎಷ್ಟೇ ಪ್ರಯತ್ನ ಪಡ್ತಾ ಇದ್ರೂ ಕನ್ಸೀವ್ ಆಗಲಿಕ್ಕೆ ಆಗ್ತಾ ಇರೋದಿಲ್ಲ. ಲೈಂಗಿಕ ಕ್ರಿಯೆಯಲ್ಲಿ ಆಸಕ್ತಿ ಕಡಿಮೆಯಾಗುವಂಥದ್ದು. ನೆಕ್ಸ್ಟ್ ಟೆಸ್ಟೀಸ್ ಅಂದರೆ ನಿಮ್ಮ ವೃಷಣಗಳ ಹತ್ತಿರ ಪೇಯ್ನ್ ಅಥವಾ ಸ್ವೆಲ್ಲಿಂಗ್ ಕಾಣಿಸ್ಕೊಳ್ಬೋದು. ಮತ್ತು ನಿಮ್ಮ ದೇಹದ ಕೂದಲುಗಳ ಬೆಳವಣಿಗೆ ಕೂಡ ಕಡಿಮೆ ಆಗ್ಬೋದು. ಮತ್ತು ನಿಮ್ಮ ಸ್ಖಲನದ ಸಮಯದಲ್ಲಿ ಸ್ವಲ್ಪವೇ ಸ್ವಲ್ಪ ಫ್ಲೂಯಿಡ್ ಹೊರಗಡೆ ಬರ್ಬೋದು. ಮತ್ತು ನಿಮ್ಮ ಸೆಮೆನ್ನ ಪ್ರಮಾಣ ತುಂಬಾ ಕಡಿಮೆ ಇರ್ಬೋದು ಅಥವಾ ತೆಳುವಾಗಿಯೂ ಕೂಡ ಇರ್ಬೋದು.
Any history of STDs ಅಂದರೆ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಅಥವಾ ಎನಿ ಇನ್ಫೆಕ್ಷನ್, ಈ ರೀತಿಯ ಹಿಸ್ಟ್ರಿ ಇದ್ರೂ ಕೂಡ ನಿಮಗೆ ಬಂಜೆತನದ ಲಕ್ಷಣ ಕಾಣ್ಬೋದು. ಮೂಡ್ ಸ್ವಿಂಗ್ಸ್ ಅಂದರೆ ನಿಮ್ಮ ಮೂಡಲ್ಲಿ ವೇರಿಯೇಷನ್ ಆಗ್ತಾ ಇರತ್ತೆ. ಒಂದ್ಸರಿ ನೀವು ತುಂಬ ಖುಷಿಯಾಗಿದ್ದರೆ ಇನ್ನೊಂದು ಸರಿ ನೀವು ತುಂಬ ಸಿಟ್ಟು ಮಾಡ್ಕೊಳ್ತೀರ. ಈ ರೀತಿ ನಿಮ್ಮ ಮೂಡಲ್ಲಿ ವೇರಿಯೇಷನ್ ಕಾಣ್ಬೋದು. ನೆಕ್ಸ್ಟ್ ಒನ್ನು, ನಿಮಗೇನಾದರೂ ಸೆಮೆನ್ ಅನಾಲಿಸಿಸ್ ಮಾಡಿದರೆ ನಿಮ್ಮ ಸ್ಪರ್ಮ್ನ ಕೌಂಟು ಲೋ ಲೆವೆಲ್ ತೋರಿಸುತ್ತೆ. ಹಾಗಾಗಿ ಪುರುಷ ಬಂಜೆತನಕ್ಕೆ ಯಾವೆಲ್ಲ ಕಾರಣಗಳಿರ್ತವೆ ಅನ್ನೋದರ ಬಗ್ಗೆ ಮೇಯ್ನಾಗಿ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಅದರ ಜೊತೆಗೆ ಸಿಂಪ್ಟಮ್ಸ್ಗಳನ್ನು ಕೂಡ ಹೇಳಿದ್ದೀನಿ. ಒಂದು ವೇಳೆ ನೀವು ಎಷ್ಟೇ ಪ್ರಯತ್ನ ಪಡ್ತಾ ಇದ್ರೂ ಕನ್ಸೀವ್ ಆಗ್ತಿಲ್ಲ ಅಂತ ಹೇಳಿದರೆ ಯಾವುದೇ ರೀತಿಯ ಟೆನ್ಷನ್ ಮಾಡದೆ ಒಮ್ಮೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅವರ ಜೊತೆಗೆ ಡಿಸ್ಕಸ್ ಮಾಡೋದು ತುಂಬಾ ಅಗತ್ಯವಾಗಿದೆ. ಸೊ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.